ಆರಂಭದಲ್ಲೇ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಬೆಳೆ ಬೆಳಗ್ಗೆನೆ ದದ್ದಲ್ ಮನೆ ಮೇಲೆ ದಾಳಿ ಆಯಿತು. ಇದೀಗ ಮಾಜಿ ಸಚಿವರ ಮೇಲೆ ಈಗ ಇಡಿ ಮುರ್ಕೊಂಡು ಬಿದ್ದಿರುವಂತದ್ದು. ನಾಗೇಂದ್ರ ಮನೆ ಮೇಲೆ ಇಡಿ ರೇಡ್ ಆಗಿದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಪ್ರಕರಣದ ಹಿನ್ನೆಲೆಯಲ್ಲಿ B Nagendra ಮನೆ ಮೇಲೆ ಇಡಿ ದಾಳಿಯಾಗಿದೆ. ಕೆಲವೇ ಕ್ಷಣಗಳ ಹಿಂದೆ ದಾಳಿ ಶುರುವಾಯಿತು. ಬಳ್ಳಾರಿಯ ನೆಹರು ಕಾಲೋನಿಯಲ್ಲಿರುವಂತಹ ನಾಗೇಂದ್ರ ನಿವಾಸ, ನಾಗೇಂದ್ರ ನಿವಾಸದ ಇಂಚಿಂಚನ್ನೂ ಕೂಡ ಶೋಧ ಮಾಡ್ತಾ ಇದ್ದಾರೆ. ಎಂಟು ಇಡಿ ಅಧಿಕಾರಿಗಳ ತಂಡ ಬಂದು ಪರಿಶೀಲನೆ ಮಾಡ್ತಾ ಇದೆ. ನಾಗೇಂದ್ರ ಮನೆಯಲ್ಲಿ ಯಾರೂ ಇರಲಿಲ್ಲ ಇಡಿ ದಾಳಿ ಸಂದರ್ಭದಲ್ಲಿ. ಬೆಳ ಬೆಳಗ್ಗೆನೆ ಬಂದು ಬಾಗಿಲು ತಟ್ಟಿರೋದು. ಸಿಬ್ಬಂದಿ ಮುಖಾಂತರ ಅಧಿಕಾರಿಗಳು ಮಾಹಿತಿ ಪಡಿತಾ ಇದ್ದಾರೆ, ಎಲ್ಲಿ ಏನು ಎತ್ತ ಅಂತ. ಬಹುಶಃ ನನಗನ್ಸುತ್ತೆ ಅರೆಸ್ಟ್ ಆದರೂ ಕೂಡ ಆಶ್ಚರ್ಯ ಇಲ್ಲ ಮುಂದಿನ ದಿನಗಳಲ್ಲಿ. ಇದ್ಯಾಕೋ ಇದು ಹರಡ್ತಾ ಇದೆ, ಇದು ಎಲ್ಲಿಗೆ ಬಂದು ನಿಲ್ಲುತ್ತೋ ಗೊತ್ತಿಲ್ಲ. ಬಳ್ಳಾರಿ B Nagendra ಅವರ ಮನೆಯ ಮುಂಭಾಗದ ದೃಶ್ಯಾವಳಿಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀವಿ. ಬೆಳ ಬೆಳಗ್ಗೆನೇ ಅಧಿಕಾರಿಗಳು ಬಂದು ಮನೆಯ ಬಾಗಿಲನ್ನು ತಟ್ಟಿದ್ದಾರೆ. ದದ್ದಲ್ ಮನೆಯ ಮೇಲೆ ದಾಳಿ ಆಯಿತು. ದಾಳಿ ಆದ ಮೇಲೆ ಈಗ ಮಾಜಿ ಸಚಿವರ ಮನೆಯ ಬಾಗಿಲನ್ನು ಕೂಡ ಇಡಿ ಅಧಿಕಾರಿಗಳು ತಟ್ಟಿದ್ದಾರೆ. ಎಸ್, ಇಲ್ಲಿಗೆ ಈ ಒಂದು ಕೇಸ್ ಒಂದು ಹಂತಕ್ಕೆ ಬಂದು ನಿಲ್ತು. ನಾವು ತೋರಿಸ್ತಾ ಇದ್ದೀವಿ ನೆಹರು ಕಾಲೋನಿಯಲ್ಲಿರುವಂಥ ನಾಗೇಂದ್ರ ಅವರ ನಿವಾಸ. ಒಬ್ಬ ಮಂತ್ರಿಯ ಮಂತ್ರಿಯ ಅವಗಾಹನೆಗೆ ಬರದನೇನೆ, ಮಂತ್ರಿ ಗೊತ್ತಾಗದನೇನೆ ಅಷ್ಟೊಂದು ದುಡ್ಡು ಹೋಗಕ್ಕೆ ಸಾಧ್ಯನಾ? ಮುಖ್ಯಮಂತ್ರಿ ಗೊತ್ತಾಗದನೇನೆ ಅಷ್ಟೊಂದು ದುಡ್ಡು ಹೋಗಕ್ಕೆ ಸಾಧ್ಯನಾ? ಇವೇ ಪ್ರಶ್ನೆಗಳು ಈಗ ಹೇಳ್ತಾ ಇವೆ. ಸಿ ಆರ್ ಪಿ ಎಫ್ ಯೋಧರ ಸಹಾಯವನ್ನು ಕೂಡ ಇಡಿ ಪಡ್ಕೊಂಡಿದೆ, ಯಾವುದೇ ಕಾರಣಕ್ಕೂ ಏನಾದರೂ ಅಹಿತಕರ ಘಟನಾವಳಿಗಳಾಗಬಾರ್ದು ಅಂತ. ಇನ್ನು ಬೆಂಗಳೂರಿನ ನಿವಾಸದ ಮೇಲೂ ಕೂಡ ದಾಳಿ ಮಾಡಲಾಗಿದೆ. B Nagendra ಫ್ಲಾಟ್ ಮೇಲೆ ದಾಳಿ ಮಾಡಲಾಗಿದೆ. ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಫ್ಲಾಟ್, ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಫ್ಲಾಟ್ ಬೆಳಗ್ಗೆ ಏಳು ಗಂಟೆಗೆ ಇಡಿ ದಾಳಿ ಮಾಡಿದೆ. ರಾಮ್ಕಿ ಉತ್ಸವ್ ಅಪಾರ್ಟ್ಮೆಂಟ್ ಅಲ್ಲಿರುವಂತಹ ಫ್ಲಾಟ್, ಫ್ಲಾಟ್ನಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಅಧಿಕಾರಿಗಳು ಬಾಗಿಲು ತಟ್ಟಿದ್ದಾರೆ. ಸಂಜಯ್ ನಗರದ Ramki Utsav apartment, B Nagendra flat ಮೇಲೆ ದಾಳಿ ನಡೆಸಲಾಗಿದೆ. ವಾಲ್ಮೀಕಿ ನಿಗಮದ ಅವ್ಯವಹಾರ, ಒಬ್ಬ ಅಧಿಕಾರಿಯ ಆತ್ಮಹತ್ಯೆ, ಬೇರೆ ಬೇರೆ ಅಕೌಂಟ್ಗಳಿಗೆ ಹೋಗಿದ್ದು, ತೀರಾ ಎಣ್ಣೆ ಅಂಗಡಿಗಳ ಅಕೌಂಟ್ಗಳಿಗೆ ಹೋಗಿದ್ದು, ಬಂಗಾರದ ಅಂಗಡಿಗಳ ಅಪಾರ್ಟ್ಮೆಂಟಿಗೆ ಹೋಗಿದ್ದು ರಾಮ್ಕಿ ಉತ್ಸವ್. ನಾವು ತೋರಿಸ್ತಾ ಇದ್ದೀವಿ B Nagendra ಅವರ ಮನೆಯ ಮನೆ ಇದು, ಫ್ಲಾಟ್ ಇದು, ಸಂಜಯ್ ನಗರದಲ್ಲಿರುವಂಥ ರಾಮ್ಕಿ ಉತ್ಸವ್, ಡಾಲರ್ಸ್ ಕಾಲೋನಿಯಲ್ಲಿರುವಂಥ ರಾಮ್ಕಿ ಉತ್ಸವ್.
ರಾಮ್ಕಿ ಉತ್ಸವ್ ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ ಇದೆ. ಏಕಕಾಲದಲ್ಲಿ ಇವರಿಗೆ ಸಂಬಂಧಪಟ್ಟಿರುವಂಥ ಮನೆಗಳು, ಕಚೇರಿಗಳು ಅವ್ರ ಮೇಲೆ ದಾಳಿ ಮಾಡಲಾಗಿದೆ. ಇನ್ನಷ್ಟು ಮಾಹಿತಿಗಳು ಲಭ್ಯ ಆಗಬೇಕಾಗಿದೆ. ಅಂತೂ ಇಲ್ಲಿಗೆ ಈ ಪ್ರಕರಣ ಇನ್ನೊಂದು ತಿರುವನ್ನು ಪಡ್ಕೊಂಡಂಗಾಯಿತು. ಅದರ ಫೇಸ್ ಅಂದರೆ ಅದರ ಹಂತ ಇದೆಯಲ್ಲ, ಅದು ಇನ್ನೊಂದು ಹಂತಕ್ಕೆ ಬಂದು ನಿಲ್ತು. B Nagendra ಫ್ಲಾಟ್ ಮೇಲೆ ಇಡಿ ದಾಳಿ ಆಗಿರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬೆಳ ಬೆಳಗ್ಗೆನೆ ಬಂದು ಬಾಗಿಲು ತಟ್ಟಿರುವಂಥದ್ದು. ಒಂದು ಕಡೆಗೆ ನೆಹರು ಕಾಲೋನಿ, ಬಳ್ಳಾರಿಯ ನೆಹರು ಕಾಲೋನಿನಲ್ಲಿ ಆಗಿರುವಂಥ ಅಟ್ಯಾಕ್, ಇನ್ನೊಂದು ಕಡೆಗೆ ಈ B Nagendra ಅವರ ಫ್ಲಾಟ್, ಡಾಲರ್ಸ್ ಕಾಲೋನಿಯಲ್ಲಿರುವಂಥ ಅವರ ಫ್ಲಾಟ್, ಅಲ್ಲೂ ಕೂಡ ದಾಳಿ ಮಾಡಲಾಗಿದೆ. ಎಷ್ಟರ ಮಟ್ಟಿಗೆ ರೇಡ್ ಆಗಿದೆ ನಾವು ತೋರಿಸ್ತಾ ಇದ್ದೀವಿ. ಬೆಳ ಬೆಳಗ್ಗೆನೆ ಒಂಥರ ಅಧಿಕಾರಿಗಳು ನುಗ್ಗಿದ್ದಿತ್ತಲ್ಲ, ಅಟ್ಯಾಕ್ ರೀತಿಯಲ್ಲಿತ್ತು. ಏಳು ಗಂಟೆಗೆ ಬಾಗಿಲು ತಟ್ಟಿರೋದು. ಬರೀ ಇಬ್ಬಿಬ್ಬರು ಪ್ರತಿನಿಧಿಗಳು ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಬಳ್ಳಾರಿಯಿಂದ ನಮ್ಮ ಪ್ರತಿನಿಧಿ ವಿನಾಯಕ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಬೆಂಗಳೂರಿನಿಂದ ರಾಚಪ್ಪ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾವು ಬಳ್ಳಾರಿಯಿಂದ ಶುರು ಮಾಡ್ತಾ ಇದ್ದೀನಿ. ನಾವು ನೋಡ್ತಾ ಇದ್ದೀವಿ, ಬೆಳ ಬೆಳಗ್ಗೆನೆ ಬಂದು ನೆಹರು ಕಾಲೋನಿಯ ಮನೆಯ ಬಾಗಿಲನ್ನು ತಟ್ಟಿರುವಂಥದ್ದು. ಮನೆಯಲ್ಲಿ ಯಾರೂ ಇರಲಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಎಷ್ಟು ಜನ ಅಧಿಕಾರಿಗಳು ಬಂದರು, ಎಷ್ಟೊತ್ತಿಗೆ ಬಂದರು, ಕಾರ್ಯಾಚರಣೆಯಲ್ಲಿ ಯಾವ ರೀತಿ ನಡೀತಾ ಇದೆ?
ಆಪ್ತರನ್ನು ಕೂಡ ಹುಡುಕಾಟ ನಡೆಸುವಂತಹ ಪ್ರಯತ್ನವನ್ನ, ಅವ್ರ ಮನೆಗಳು ಎಲ್ಲಿದ್ದಾವೆ ಎನ್ನುವಂತಹ ವಿಚಾರವನ್ನು ಕೂಡ ತಡಕಾಟ ನಡೆಸುವ ನಿನ್ನೆ ಸಂಜೆ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿದ್ದಾರೆ ಅವರ ಯೋಧರನ್ನ ಸಹಕಾರದಿಂದ.
ವಿನಾಯಕ್ ವಿನಾಯಕ್ ನನ್ನ ಧ್ವನಿ ಕೇಳ್ತಾ ಇದೆಯಾ? ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಧಿಕಾರಿಗಳು ಬಂದರು, ಎಷ್ಟೊತ್ತಿಗೆ ರೇಡ್ ಶುರುವಾಯಿತು, ಏನು ನಡೀತಾ ಇದೆ ಈಗ? ವಿನಾಯಕ್, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಖಂಡಿತ ಖಂಡಿತ ರಂಗನಾಥ್, ಬೆಳಗ್ಗೆ ಮೂರು ಗಂಟೆ ಸುಮಾರಿಗೆ ಬಳ್ಳಾರಿಯ ನೆಹರು ಕಾಲೋನಿ ಇರತಕ್ಕಂತಹ ಬಿ ಮಾಜಿ ಸಚಿವ B Nagendra ಅವರ ಮನೆ ಮೇಲೆ ಇಡೀ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಕಾರಣವೇ ಇದಕ್ಕೆ ಇಡೀ ಅಧಿಕಾರಿಗಳ ದಾಳಿ ಅಂತ ಹೇಳ್ತಾ ಇದ್ದಾರೆ. ನಾವೀಗ ಆ ನೆಹರು ಕಾಲೋನಿ ಮುಂದೆ ಇರತಕ್ಕಂತ ಒಂದು ಅವರ ಮನೆ ಮುಂದೆ ಮತ್ತು ಮನೆ ಕಮ್ ಆಫೀಸ್, ಅಂದ್ರೆ ಹಿಂದ್ಗಡೆ ಇರತಕ್ಕಂತ ಮನೆ ಅದರ ಎದುರುಗಡೆನೆ ಅವರ ಆಫೀಸ್ ಅನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಈ ಎರಡು ಈ ಎರಡು ಏನು ಆಫೀಸ್ ಮತ್ತು ಮನೆಗಳ ಮೇಲೆ ಇಡೀ ಅಧಿಕಾರಿಗಳು ದಾಳಿಯನ್ನು ಮಾಡಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಏನಂತಂದ್ರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂತಹ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳು ಮತ್ತು ಇನ್ನಿತರೆ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಲಿಕ್ಕೆ ಅಧಿಕಾರಿಗಳು ದಾಳಿಯನ್ನು ನಡೆಸಿರುವಂತದ್ದು. ಮತ್ತು ಪ್ರಮುಖವಾಗಿ ಇಲ್ಲಿ ಎಂಟು ಅಧಿಕಾರಿಗಳು ದಾಳಿ ನಡೆಸುವ ಮೂಲಕವಾಗಿ ಏನು ಸಚಿವರ ಆಪ್ತರು ಮತ್ತು ಸಹಚರರ ಜೊತೆಗೆ ಸಾಕಷ್ಟು ಎನ್ಕ್ವೈರಿ ಕೂಡ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂತಹ ಭ್ರಷ್ಟಾಚಾರದಲ್ಲಿ ಅವರ ಆಪ್ತರಿಗೆ ಒಂದಿಷ್ಟು ಹಣ ಹೋಗಿದೆ ಅನ್ನೋ ಮಾಹಿತಿ ಮೇಲೆ ಈಗ ಅಧಿಕಾರಿಗಳು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ ಇಲ್ಲಿ ಬಳ್ಳಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮನೆ ಮತ್ತು ಆಫೀಸ್ ಜೊತೆಗೆ ಸುತ್ತಮುತ್ತ ಸಂಬಂಧಿಕರ ಜೊತೆಗೂ ಜೊತೆಯಲ್ಲೂ ಕೂಡ ಈಗ ಅಧಿಕಾರಿಗಳು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗ ಬೆಳಿಗ್ಗೆ ಮೂರು ಗಂಟೆ ಸುಮಾರಿಗೆ ಅಧಿಕಾರಿಗಳು ಬೆಂಗಳೂರಿನಿಂದ ನೇರವಾಗಿ ಆಫೀಸ್ಗೆ ಬಂದು ಕದ ತಟ್ಟುವ ಮೂಲಕವಾಗಿ ಒಂದ್ ರೀತಿ ಶಾಕ್ ಅನ್ನು ನೀಡಿರುವಂತದ್ದು. ಮತ್ತು ಪ್ರಮುಖವಾಗಿ ಈಗ ನಾಗೇಂದ್ರ ಅವರು ಕೂಡ ಮನೆಯಿಲ್ಲ, ಮನೆಯಿಲ್ಲ ಸಂದರ್ಭದಲ್ಲಿನೇ ಅಧಿಕಾರಿಗಳು ಕೂಡ ದಾಳಿ ಮಾಡಿ ಸಾಕಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗ ಅವರ ಸುತ್ತಮುತ್ತ ಇರತಕ್ಕಂತ ಐದಾರು ಪಿ ಅಂದ್ರೆ ಆಪ್ತ ಸಹಾಯಕರು, ಅಂದ್ರೆ ನಾಗರಾಜ್ ನೆಕ್ಕುಂಟೆ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಇನ್ನಿತರೆ ಹಲವು ಹೆಸರುಗಳು ಕೂಡ ಈ ಪ್ರಕರಣದಲ್ಲಿ ತಳಕಾಕೊಂಡಿವೆ. ಹೀಗಾಗಿ ಅವುಗಳ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಳ್ಳಾರಿಗೆ ಕೆಲವು ಅಕೌಂಟ್ಗಳಿಗೆ ಆ ಅಮೌಂಟ್ ಬಂದಿತ್ತು ಅನ್ನೋ ಮಾಹಿತಿ ಕೂಡ ಈಗ ಇಡಿ ಅಧಿಕಾರಿಗಳು ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಹೊರತೆಗೆದಿರುವಂತದ್ದು. ಹೀಗಾಗಿ ಆ ತನಿಖೆ ಆಧಾರದ ಮೇಲೆ ಸಾಕಷ್ಟು ತನಿಖೆ ಕೂಡ ಮಾಡ್ತಾ ಇರುವಂತದ್ದು. ಮತ್ತು ಪ್ರಮುಖವಾಗಿ ದಾಖಲೆಗಳನ್ನೇ ಈಗ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ನಿರಂತರವಾಗಿ ಸುಮಾರು ಆರು ಗಂಟೆಗಳಿಂದ ಕೂಡ ನಿರಂತರವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅಂದ್ರೆ ಪ್ರಮುಖವಾಗಿ ಈಗ ಏನಂತಂದ್ರೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ಸೂಚನೆ ನೀಡದೇನೆ ಮತ್ತು ಅವರ ಸಹಕಾರವನ್ನು ಪಡೆದನೆ ಸಿ ಆರ್ ಪಿ ಎಫ್ ತಂಡದ ದೊಂದಿಗೆ ಮಾತ್ರ ಅಧಿಕಾರಿಗಳು ಮಾತ್ರ ದಾಳಿ ನಡೆಸಿರುವುದು ನಿಜಕ್ಕೂ ಕೂಡ ಒಂದ್ ರೀತಿ ಶಾಕ್ ಕೊಟ್ಟಿರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಈಗ ಮಾಜಿ ಸಚಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಡಿ ಏನು ವಾಲ್ಮೀಕಿ ಮಹರ್ಷಿ ಏನು ಅಭಿವೃದ್ಧಿ ನೀಡಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಒಂದ್ ರೀತಿ ಉಳುವಾಗುವ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ ರಂಗನಾಥ್.
ಎಸ್ ಎಸ್ ವಿನಾಯಕ್ ವಿನಾಯಕ್ ನೀವು ಹಾಗೆ ನೀವು ಸಂಪರ್ಕದಲ್ಲಿ ಬನ್ನಿ. ನಮ್ಮ ಪ್ರತಿನಿಧಿ ರಾಜಪ್ಪ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಬೆಂಗಳೂರಿನ ನಿವಾಸದ ಮುಂದೆ, ಅಂದ್ರೆ ರಾಮ್ಕಿ ಅಪಾರ್ಟ್ಮೆಂಟ್ ಇದೆಯಲ್ಲ, ಅಪಾರ್ಟ್ಮೆಂಟ್ನ ಮುಂಭಾಗದಲ್ಲೇ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ಬಳ್ಳಾರಿಯಿಂದ, ಅಂದ್ರೆ ಬೆಂಗಳೂರಿನಿಂದ ಹೊರಟಂತ ಅಧಿಕಾರಿಗಳು ಬಳ್ಳಾರಿಯಿಂದ ತಲುಪಿದ್ದು, ಜೊತೆಗೆ ಅಲ್ಲಿ ಬೇರೆ ಬೇರೆಯವರ ಹೆಲ್ಪ್ ತಗೊಂಡಿದ್ದಾರೆ. C R P F help ತಗೊಂಡು ಅಲ್ಲಿ ರೇಡ್ ಮಾಡಿರುವಂಥ ಸಂಗತಿ ಒಂದ್ ಕಡೆ ನಾವು ಕೇಳ್ತಾ ಇದ್ವಿ ರಾಜಪ್ಪ. ಈಗ ನೀವು ಅವರ ನಿವಾಸದ ಮುಂಭಾಗದಲ್ಲೇ ಇದ್ದೀರಿ, ಅಲ್ಲಿನ ಸ್ಥಿತಿಗತಿಗಳೇನು, ಎಷ್ಟೊತ್ತಿಗೆ ಅಧಿಕಾರಿಗಳು ಬಂದರು, ಏನ್ ನಡೀತಾ ಇದೆ ರಾಜಪ್ಪ?
ಆ ರಂಗನಾಥ್, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತಹ ತೊಂಬತ್ತ ನಾಲ್ಕು ಕೋಟಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ ಐ ಟಿ ಒಂದು ಕಡೆ ತನಿಖೆ ನಡೀತಾ ಇದೆ ನಡೆಸ್ತಾ ಇದೆ. ಅದ್ರ ಜೊತೆಗೆ ಸಿಬಿಐ ಕೂಡ ತನಿಖೆ ನಡೆಸ್ತಾ ಇರುವಂತದ್ದು. ಇದೆಲ್ಲದರ ಮಧ್ಯೆ ಇವತ್ತು ಇಡಿ ಒಂದು ದೊಡ್ಡ ಮಟ್ಟದ ಶಾಕ್ ಅನ್ನ ನೀಡಿರುವಂತದ್ದು. ಬೆಂಗಳೂರಲ್ಲಿ ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಮಾಜಿ ಸಚಿವ ನಾಗೇಂದ್ರ ರವರ ನಿವಾಸ ಏನಿದೆ, ರಾಮ್ಕಿ ಅಪ ಉತ್ಸವ ಅನ್ನುವಂತಹ ಅಪಾರ್ಟ್ಮೆಂಟ್ ಅಲ್ಲಿರುವಂತಹ ಒಂದು ಫ್ಲಾಟ್ ಏನಿದೆ, ಆ ಒಂದು ಫ್ಲಾಟ್ ಅಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಬಂದು ಸದ್ಯಕ್ಕೆ ದಾಳಿಯನ್ನು ಮಾಡಿ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಅಂದ್ರೆ ಇಡಿ ಎಂಟ್ರಿ ಕೊಟ್ಟಿದೆ ಅಂದ್ರೆ ಅಲ್ಲಿ ಆರ್ಥಿಕವಾದಂತಹ ಅವ್ಯವಹಾರ ಆಗಿದೆ, ಅಪರಾಧ ಆಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಕನ್ಫರ್ಮ್ ಆಗುತ್ತೆ. ಸಿಬಿಐ ಒಂದು ಕಡೆ, ಎಸ್ ಐ ಟಿ ಒಂದು ಕಡೆ ತನಿಖೆ ನಡೆಸ್ತಾ ಇರುವಂತದ್ದು. ಅದ್ರ ಜೊತೆಗೆ ಇವತ್ತು ವಿಚಾರಣೆ ಹಾಗೆ ಹಾಜರಾಗುವಂತೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಅದಕ್ಕಿಂತ ಮುಂಚಿತವಾಗಿ ಸದ್ಯಕ್ಕೆ ಇಡಿ ಅಧಿಕಾರಿಗಳು ಬಂದು ಪರಿಶೀಲನೆ ಕೂಡ ನಡೆಸ್ತಾ ಇರುವಂತದ್ದು. ಅಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಐದು ಜನ ಇಡಿ ಅಧಿಕಾರಿಗಳು ಬಂದು ಅವರ ಮನೆಯಲ್ಲಿ ಶೋಧ ನಡೆಸ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಕಡತಗಳಿದೆಯಾ, ಅದಕ್ಕೆ ಅದನ್ನ ವಶಪಡಿಸಿಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಮುಂದಾಗ್ತಾರೆ. ಅದ್ರ ಜೊತೆಗೆ ಮನೆಯಲ್ಲಿರುವಂತಹ ಒಂದಿಷ್ಟು ಸಿಸ್ಟಮ್ಗಳಾಗಿರ್ಬೋದು, ಹಾರ್ಡ್ ಡಿಸ್ಕ್ ಹಾಗೇನೆ ಪೆನ್ ಡ್ರೈವ್, ಈ ರೀತಿಯಾಗಿ ಏನಾದ್ರೂ ಟೆಕ್ನಿಕಲ್ ಆದಂತಹ ಎವಿಡೆನ್ಸ್ ಅದರ ಜೊತೆಗೆ ಮನೆಯಲ್ಲಿ ಏನಾದ್ರು ಇಟ್ಟಿದ್ರ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಪರಿಶೀಲನೆ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. ಹಾಗಾಗಿ ನಾಗೇಂದ್ರಗೆ ಇನ್ನು ಮುಂದೆ ಒಂದು ದೊಡ್ಡ ಮಟ್ಟದ ಒಂದು ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಎಸ್ ಐ ಟಿ ಒಂದು ಕಡೆ ತನಿಖೆ ನಡೆಸ್ತಾ ಇದ್ರೆ ಇವಾಗ ಕೇಂದ್ರ ತನಿಖಾ ಸಂಸ್ಥೆ ಕೂಡ ಬಂದಿರುವಂತದ್ದು. ಎಲ್ಲ ಒಂದು ಕಡೆಗೆ ಈ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಅವ್ಯವಹಾರ ಏನಿದೆ ಅದು ಮತ್ತೊಂದು ದಿಕ್ಕಿನಂತ ಸಾಗ್ತಾ ಇರುವಂತದ್ದು. ರಂಗನಾಥ್,
ಓಕೆ, ಧನ್ಯವಾದ ತಮ್ಮ ತಮ್ಮ ಮಾಹಿತಿಗೆ. Thank you very much.